ಗುರು. ಹಾ, ರೀಲ್ಸ್ ಮಾಡೋ ತೋರಿಸ್ತೀನಿ ಗೈಸ್ ಇವಾಗ ನಿಮಗೆ. ಇದನ್ನ ಪಾರ್ಸಲ್ ಅವ್ರಿಗೆ ಕೊಡಬೇಕು, ಅದು ಬೇರೆ ನಾವು ಇಸ್ಕೊಬೇಕು. ಬನ್ನಿ ಇಸ್ಕೊಳೋಣ. Hi, hello, welcome back to my YouTube channel. So fam, ಈ ಥರ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನಾನು ನಮ್ಮ ಮನೆ ರೂಮಲ್ಲಿ ಸ್ಟಾರ್ಟ್ ಮಾಡ್ತೀನಿ ಇವಾಗ. ಅದೇ ಇವತ್ತು ಹೇಳಿದ್ನ, ನಾನು ನಿನ್ನೆ ಹೇಳಿದಂಗೆ ಇದು ಆರ್ಡ್ರ್ ಮಾಡಿದ್ನಲ್ಲ, ಇದು ರಿಟರ್ನ್ ಮಾಡ್ತಿದ್ದೀನಿ. ಏನು ಇವತ್ತು ಸಾಯಂಕಾಲ ಬರ್ತಾರೆ ಅವರು, ರಿಟರ್ನ್ ಮಾಡಿ. ಇವತ್ತು ರೀಲ್ಸ್ ಮಾಡೋಕೆ ಹೋಗ್ಬೇಕು, ಅದಕ್ಕೆ ಈ ಬಟ್ಟೆ ಹಾಕೊಂಡಿದ್ದೀನಿ ಇವಾಗ. ಅದಕ್ಕೆ ಅದೇ ಮೊನ್ನೆ ಹಾಕೊಂಡಿದ್ದೆ ಔಟ್ಫಿಟ್ಸ್, ಅದೇ ಔಟ್ಫಿಟ್. ಈಗ ಟಿಫನ್ ಮಾಡಬೇಕು ಬನ್ನಿ. ಜಿಮ್ಮಿಗೆ ಹೋಗಿದ್ದೆ, ಜಿಮ್ಮಿಂದ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಟಿಫನ್ ಮಾಡಬೇಕು. ಬನ್ನಿ ಟಿಫನ್ ಮಾಡೋಣ. ಸೊ ಗೈಸ್, ಇವಾಗ ನಮ್ಮ ತಾತ ಇಡ್ಲಿ ತಂದು ಕೊಟ್ಟಾಗಾರಂತೆ. ಬನ್ನಿ ಇಡ್ಲಿ ತಿನ್ನೋಣ. ಇಡ್ಲಿ ತಿಂದು ಹೋಗೋಣಂತೆ. ಇವಾಗ ಬೇರೆ ಕಡೆ ಕೆಲಸ ಹೋಗ್ಬೇಕು, ಬನ್ನಿ ಹೋಗೋಣ ಈಗ. ಅದು ಇನ್ನು ಎಷ್ಟು ಗಂಟೆ ಬರ್ತಾರೆ? ನೈಟ್ 10 ಗಂಟೆ ಅಂತ ಅಂದಾರೆ, ಗೊತ್ತಿಲ್ಲ ಎಷ್ಟು ಗಂಟೆ ಬರ್ತಾರೋ. ಹತ್ರ ಬಂದ ತಕ್ಷಣ ಅದು ಇನ್ನೊಂದು ಸರಿ ಅನ್ಬಾಕ್ಸ್ ಮಾಡೋಣಂತೆ, ಎರಡೆರಡು ಸರಿ ಅನ್ಬಾಕ್ಸ್. ಆಮೇಲೆ ನಮ್ಮ ಬ್ರೋ ಇದು ಬೇರೆ ಏನೋ ಕ್ಯಾಮ್ರಾ ತರಿಸಿದ್ರಂತೆ ಅವರು, ಮೊನ್ನೆ ಬಂದಿದ್ದಂತೆ, ಇವತ್ತು ಅನ್ಬಾಕ್ಸ್ ಮಾಡ್ತಾರಂತೆ ಅವರು. ಸೊ ಇವಾಗ ಹೊರಗಡೆ ಬೇರೆ ಕಡೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಮನೆ ರೀಚ್ ಆಗಿ ಆಮೇಲೆ ಅಮ್ಮ ಇದು ಅದೇ ಇವತ್ತು ಬಿಡ್ತೀನಿ ಅಂತ ಹೇಳಿದ್ನಲ್ಲ, ಇವತ್ತು ಇದನ್ನು ಕೊಟ್ಟು ರಿಟರ್ನ್ ಮಾಡಿ. ಆಮೇಲೆ ನಮ್ಮ ತಾತ ಮನೆಗೇನೋ ಇದು ಮಾಡಿದಾರಂತೆ, ಏನು ಹೋಳಿಗೆ ಮಾಡಿದಾರಂತೆ. ಯಾಕಂದರೆ ಮೊನ್ನೆ ಜಾತ್ರೆ ಆಯ್ತಲ್ಲ, ನಿನ್ನೆ ಜಾತ್ರೆ ಆಯ್ತಲ್ಲ, ಅಲ್ಲಿದು ಹೋಳಿಗೆ ಮಾಡ್ಯಾರ. ಬನ್ನಿ ಹೋಗೋಣ ಈಗ, ಸಿಗ್ತೀನಿ ನಿಮಗೀಗ. ಹೋಗಿ ಇದನ್ನು ಕೊಟ್ಟು ಎಷ್ಟು ಕೆಲಸ ಮುಗ್ಸೋಣ. ಅವನು ಒಂಟ ಸರ್ಕಲ್ ಹತ್ರ ಬರ್ತೀನಂತೆ. ನಾನು ಒಂಟ ಸರ್ಕಲ್ ಹತ್ರ ಬಂದು ಬೀಗ ಹಾಕೊಂಡು ಹೋಗೋಣ ಬನ್ನಿ. ಎಲ್ಲ ನಮ್ಮ ತಾತ ಮನೆಗೆ ಇದ್ದಾರೆ ಎಲ್ಲರೂ. ಈಗ ಅಲ್ಲಿಗೆ ಹೋಗ್ಬೇಕು, ಇನ್ನು ಹೋಗೋಣ. ಗೈಸ್, ಹೋಗಿ ಗಾಡಿ ತಗೊಂಬಂದು ನೋಡಿರಿ, ಗಾಡಿ ಹಿಡ್ಕೊಂಬಂದು ಇವಾಗ ಇದನ್ನು ಪಾರ್ಸಲ್ ಅವ್ರಿಗೆ ಕೊಡಬೇಕು, ಅದು ಬೇರೆ ನಾವು ಇಸ್ಕೊಬೇಕು. ಬನ್ನಿ ಇಸ್ಕೊಳೋಣ. ಇವಾಗ ಗಂಗಾಧರ ರೀಲ್ಸ್ ಮಾಡಕ್ ಬಂದಾನೆ ಗುರು. ಹಾ, ರೀಲ್ಸ್ ಮಾಡೋ ತೋರಿಸ್ತೀನಿ ಗೈಸ್ ಇವಾಗ ನಿಮಗೆ. ಇವತ್ತಿದೆ ಕಂಟೆಂಟ್.
ಯಾವ ಯಾವ ಥರ ಪ್ರೋಸೆಸ್?
ಹಾ, ಪ್ರೊಸೆಸಿಂಗ್. ಅವ್ನು ಎಷ್ಟ ತನಕ ಟೈಮ್ ತಗಂತಾನೆ.
ಫ್ರೆಂಡ್ಸ್, ಈಗ Karthik ರೀಲ್ಸ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಪ್ರಜ್ಜುಕ ಹಿಡಿತಿದ್ದಾರೆ. ಇಲ್ಲಿ ನೋಡಿ, ಮೋಹನ್ ಕುಂತ್ ನೋಡ್ತಾ ಇದ್ದಾನೆ.
ದಿವ್ಸಕ್ಕೆ ಒಂದ್ 20 ರೀಲ್ಸ್ ಮಾಡ್ತಾನೆ ಫ್ಯಾನ್ಸ್. ಅವನಿಗೆ ಗೊತ್ತಿಲ್ಲ ಅಂತ ಯಾವಾಗ ಬಿದ್ದಿದ್ದು ಅಂತ.
ಆಮೇಲೆ ನಮ್ಮ ಬ್ರೋ ಮನೆ ಹೋಗಿದ್ದೆ. ಅಲ್ಲಿಂದ ಹೋಗಿ ಇವಾಗ ನಮ್ಮ ತಾತ ಮನೆಗೆ ಲಂಚ್ ಮಾಡೋಕೆ ಹೋಗ್ಬೇಕು. ಬನ್ನಿ ಹೋಗೋಣ. ಇವಾಗ ಬನ್ನಿ, ನಮ್ಮ ತಾತ ಮನೆಗೆ ಬಂದ್ವಿ. ಇವಾಗ ಲಂಚ್ ಮಾಡಬೇಕು, ಬನ್ನಿ ಹೋಗೋಣ. ನಾನು ಲಂಚ್ ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆ ರೀಚ್ ಆದೆ. ಮನೆಯಿಂದ ಚೂರು ನಮ್ಮ ಹಳೆ ಮನೆಗೆ ಹೋಗಿ ಸಾಮಾನುಗಳು ತಗೊಂಬರೋದೈತೆ, ಅದನ್ನು ತಗೊಂಬಂದು. ಇಲ್ಲಾಂದರೆ ಲಾಗಿದ್ದೀಗ ಏನು ಮಾಡ್ತೀವಿ? ಇಲ್ಲ ಶೇರ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ, ಕೀಪ್ ವಾಚಿಂಗ್. ಮತ್ತೆ ನಾಳೆ ಸಿಗೋಣ.